ಸವಿತಾ ನಾಗರೆಡ್ಡಿ ಅವರು ಇನ್ ನೋಡಿದ್ಗಳೇನ ಇಲ್ಲ, ನಾವೇ ಎಬ್ಬಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ಎಬ್ಸ ವ್ಯವಸ್ಥೆನ ಅವರು ಮಾಡಾಕತ್ಯಾರ ಇವ- ಇಂದು. ಇವತ್ತು ಅವ್ರು ಮಾಡೋದಂದ್ರೆ ಅವ್ರಿಗೆ ಅಭಿನಂದನೆ, ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು. ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣ ಹಣದಲ್ಲಿ ಇವತ್ತು ಗ- ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರೆ, ಬೆಳ್ಳಿ ತಗೊಂಡ್ರೆ, ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರೆ, ಬೋರ್ ಹಾಕ್ಸ್ಯಾರ, ಏನೆಲ್ಲ ಮಾಡ್ಕೊಂಡ್ರ, ಸಣ್ಣ ವೈಯಕ್ತಿಕ ಮಾಡ್ಕೊಂಡ್ರ, ಸಾರ್ವಜನಿಕರಿಗೆ ಮಾಡಿದಾರೆ ಯಾರನ್ನೂ ನಾ ಕಂಡಿಲ್ಲ. ಇವತ್ತು ಸಾರ್ವಜನಿಕರು ಇವತ್ತು ರೋಡ ಕಂಟಿ ಎಬ್ಸೋ ವ್ಯವಸ್ಥೆ ಮಾಡಕತ್ಯಾರ ಅಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳ ಹೇಳ ಬಯಸ್ತೀನಿ ಈ ಮೂಲಕ.
ಮೂರು ಯರೇಹಂಚಿನಾಳ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಆ, ಒಂದು ರೈತ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟುಮಚಗಿ ಟು ಯರೇಹಂಚಿನಾಳ್ ರೋಡನ್ನು ತಮ್ಮ ಕ- ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಆ ರೆಡಿ ಮಾಡಿಸ್ತಾ ಇದ್ದಾರೆ. ಕಂಟಿಗಳನ್ನು ಕೀಳಿಸ್ತಾ ಇದ್ದಾರೆ. ರ- ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ.